Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ನೋಡ್ರಿ, ಇವತ್ತು ಬೆಳಿಗ್ಗೆನೇ ಎದ್ದ ವೀಡಿಯೋ ಸ್ಟಾರ್ಟ್ ಮಾಡೀವಿ. ನೋಡ್ರಿ, ಬೆಳಗ್ಗೆ ಬೆಳಗ್ಗೆನೇ ಏನು ಎದ್ದು ಹಿಟ್ಟು ತೋರ್ಸಾತ್ತಾರಂತಂದು ತಿಳ್ಕೊಬೇಡ್ರಿ. ನಮ್ಮ ಮಮ್ಮಿ ಹೋಳ್ಗೆ ಮಾಡಕ್ಕಂತಂದು ಹಿಟ್ಟನ್ನ ಇಡಾತ್ತಾರ. ಮೊನ್ನೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ರಲ್ರಿ, ಅದ ವೀಡಿಯೋ ನೋಡ್ರಿ. ನೋಡಿದ್ಮೇಲೆ ನೆಕ್ಸ್ಟ್ ಈ ವಿಡಿಯೋ ನೋಡ್ರಿ. ಹೋಗಿದ್ರಲ್ರಿ ಅವ್ರು, ಇವಾಗ ಮತ್ತೆ ಪಡ್ಲಿಗೆ ತುಂಬ್ಸಾತ್ತಾರ್ರಿ. ಮನೆ ಒಳಗೆ ದೇವ್ರದ್ದು ಪೂಜೆ ಮಾಡತ್ತಾರ ಎಲ್ಲ ಮುಂದೆ. ಹಂಗೆ ಪಡ್ಲಿಗೆ ತುಂಬಿಸ್ಬೇಕಂತಂದು ಈಗ ಹಿಟ್ಟು ನಾದಿ ಹೋಳ್ಗೆ ಮಾಡ್ತಾರ್ರಿ.
ನೀರು ಹಾಕ್ತೀನಿ ನೋಡೋಣ, ನೆನಿಲಿ.
ನೀರು ಹಾಕಿಡಾತಿ.
ನೆನಿಲಿ, ಎಣ್ಣೆ ಹಾಕ್ತೇನೆ ಈಗ. ಎಣ್ಣೆ ತಿಕ್ಕಿ ಎಣ್ಣೆ ಹಾಕ್ತೇನೆ ಈಗ. ಎಣ್ಣೆ ಅಂತೂ ಪಲ್ಯ ನೋಡು ಮೊದಲು.
ಈ ಕಡೆ ಸಬ್ಬಸ್ಗಿ ಪಲ್ಯ ಮಾಡಾಕಿಟ್ಟೈತಿ. ಈ ಸಬ್ಬಸ್ಗಿ ಅನ್ನೋದೇನ, ಈ ಕಡೆ ಕಿರಿಕ್ ಸಾಲಿ ಪಲ್ಯ ಮಾಡಾಕಿಟ್ಟೈತ್ರಿ. ರೊಟ್ಟಿ ಮಾಡ್ಯಾರ, ಅನ್ನ ಮಾಡ್ಯಾರ, ಸಾರು ಐತ್ರಿ. ಹಿಡ್ಕೊನಿ. ಇಷ್ಟು ಅಳಕ ಇರ್ಬೇಕನ್ನ ಇದು.
ನೆನಿಬೇಕಲ್ಲ ಈಗ ಒಂದು 2-3 ತಾಸು. ನೋಡ್ರಿ, ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿ ನದಿತ್ತು ಕೈ ಆಡಿಸಿ ಮುಚ್ಚಿಡ್ತೇನೆ ರೀ ಅದನ್ನ. ಒಂದು 2-3 ತಾಸು ನೆನಿತಂದ್ರೆ ಚಲೋ ಆಗ್ತಾವೆ ಹೋಳ್ಗೆ. ಒಂದಿಷ್ಟು ನೀರು ಹಾಕ್ತೇನೆ.
ನಮ್ಮ ಇಲ್ಲು ನಮ್ಮ ಗುಂಡು ನೋಡ್ರಿ ಹೆಂಗೆ ಮುಕ್ಕೊಂಡಾರ. ನಮ್ಮ ಮಮ್ಮಿ ನೋಡ್ರಿ ಮ್ಯಾಲಿಂದ ಕುಕ್ಕರ್ ತೆಗ್ಯಾಕ ಹೋಗಿ ಚೆಲ್ಲಿದ್ರಿ. ಎಲ್ಲಿ ನೆಗ್ತಾನೆ ನೋಡ,
ನೆಗ್ಗಿದ್ರೆ ನೆಗ್ತೈತಿ, ಏನು ಮಾಡಿ
ಅಲ್ಲಿಂದ ತೆಗ್ಯಾಕ ಹೋಗಿ ಚೆಲ್ಲಾರ್ರಿ ಅದನ್ನು ಡಬಕ್ಕನೆ. ಇದ್ರೊಳಗೆ ಬ್ಯಾಳೆ ಕುದಿಯಾಕಿಡತ್ತಾರ, ಕಡ್ಲಿ ಬೇಳೆ.
ಖಾಲಿ.
ಕಡ್ಲಿ ಬೇಳೆ ಹಸಿ ಮಾಡತ್ತಾರ.
1.5 ಕೆಜಿದಾವು, 1.5 ಕೆಜಿದು ಮಾಡತ್ತೀವಿ ರೀ.
ಪುಟಾಣಿ ಕಂಡಂಗೆ ಕಾಣತ್ತಾವ ನನಗೆ.
ನೋಡ್ರಿ, 1.5 ಕೆಜಿ ಅದಾವಂತ 1.5 ಕೆಜಿ ಹೋಳ್ಗೆ ಮಾಡ್ಬೇಕು ರೀ. ಬೇಳೆ ಹಾಕತ್ತಾರ.
ನೀರು ಕಾದಾವ್ರಿ ಒಂದು ಸ್ವಲ್ಪ ಇದಕ್ಕೆ ಈಗ ಬ್ಯಾಳೆ ಹಾಕತ್ತೀನಿ ರೀ.
ಎಣ್ಣೆ ಹಾಕತ್ತಾರ. ಯಾಕೆ ಎಣ್ಣೆ ಹಾಕತ್ತಿ?
ಕುದಿ ಉಕ್ಕಿ ಬರಂಗಿಲ್ಲ ಹೊರಗೆ.
ನೋಡ್ರಿ, ಬಾಣೆ ತಿಕ್ಕತ್ತಾರ ನಮ್ಮ ಮಮ್ಮಿ. ನೋಡ್ರಿ, ಬ್ಯಾಳಿ ಕುದ್ದಾವ. ಈಗ ಬೆಲ್ಲ ಹಾಕ ಕೂಡ್ಸ್ಕೊಳತ್ತಾರ ರೀ ಅದಕ್ಕೆ. 1.5 ಕೆಜಿ ಬ್ಯಾಳಿ ನೋಡ್ರಿ ಈಗ. ಎಷ್ಟು ಆಗ್ತದೆ ಬೆಲ್ಲ ಈಗ?
1.5 ಕೆಜಿ ಮೇಲೆ.
1.5 ಕೆಜಿ ಬ್ಯಾಳಿಗೆ 1.5 ಕೆಜಿ ಮೇಲೆ ಬೆಲ್ಲ ಹಾಕ್ಬೇಕು.
ಮತ್ತೊಂದು ಸಿಹಿ ಆಗ್ಬೇಕು ಬೇಡ, ಅಲ್ಲಿ ಸಪ್ಪಗೆ ಆಗ್ತಾವು.
1 ಕೆಜಿ ಬೆಲ್ಲ ಹಾಕ್ಯಾರ ಈಗ. ಈಗ ಇನ್ನೊಂದು ಕೆಜಿ ಒಡೆದಾರ ನೋಡ್ರಿ.
ಇದೊಂದು ಕೆಜಿ ರೀ.
ಪೆಂಟಿ ತೆಗ್ದಾರ ಒಡೆದು.
ಒಂದು ತೆಗ್ಯಾತೇನೆ ರೀ, 1 ಕೆಜಿ ರೀ ಒಳಗೆ.
ಇದಿಷ್ಟು ಹಾಕ್ತಾರೆ.
ಇದು ತೆಗ್ದೇನಿ ರೀ. ಮಾಡಿ ಇಟ್ಟೋದ್ರೆ ಒಳಗೆ ಮಾಡಕ್ಕೆ ಬರ್ತೈತೆ.
ಇವಾಗ ಬ್ಯಾಳಿ ಬೆಲ್ಲ ಕುದ್ಸತ್ತಾರ್ರಿ ಮತ್ತೆ.
ಈಗ ಇದೆಲ್ಲ ಕುದಿಬೇಕ್ರಿ. ಬೆಲ್ಲ ಬೆಲ್ಲ ಹಾಕಿಲ್ರಿ, ಮತ್ತು ಅದಕ್ಕೆ ಕುದಿಬೇಕ್ರಿ.
ನೋಡ್ರಿ, ಸೈಡಿಂದ ಕುದಿಯತೈತಿ ಬೆಲ್ಲ ಈಗ.
ಈಗ ನೋಡ್ರಿ, ಬ್ಯಾಳಿ ಕುದಿ ಆತೈತಿ. ಇದು ಹಿಂಗಾಗೈತ್ರಿ ಈಗ ಅಳಕ. ಈಗ ಬೆಲ್ಲ ಎಲ್ಲ ನೀರು ಬಿಟ್ಟೈತ್ರಿ ಇದು. ಈಗ ಕುದಿಯಾತೈತಿ ನೋಡ್ರಿ ಇದು. ಹಿಂಗೆ ಕುದಿಯಾತೈತಿ, ಗಟ್ಟಿ ಆಗ್ತೈತ್ರಿ ತಾನ. ಸಣ್ಣ ಉರಿ ಒಳಗೆ ಇಟ್ಕೊಂಡು ಕುದಿಸಿದ್ರೆ ತಾನ ಗಟ್ಟಿ ಆಗ್ತೈತ್ರಿ. ಹೆಂಗೆ ಕುದಿ ಬರತೈತಿ. ಈಗ ಇದು ಕುದಿಲ್ರಿ, ಒಂದು 10-15 ನಿಮಿಷ ಕುದಿಸ್ತೇನೆ ರೀ ಸಣ್ಣ ಉರಿಯಾಗ. ನೋಡಿರಿ, ನಮ್ಮ ಅವ್ವ ಎದ್ದು ಈಗ ಹಾಲೂ ಬ್ರೆಡ್ ತಿನ್ನತ್ತಾಳ್ರಿ. ಇಲ್ಲ ನೋಡ್ರಿ, ಇದೀಗೆಲ್ಲ ಗಟ್ಟಿಯಾಗೈತೆ ನೋಡ್ರಿ. ನೋಡಿರಿ, ಇದೆಲ್ಲ ಗಟ್ಟಿಗೈತ್ರಿ. ಈಗ ಇದನ್ನ ಸಾನಿಗ್ಯಾಗ ರುಬ್ತೇನೆ ರೀ. ಅದಕ್ಕೆ ಅದರಲ್ಲೇ ರುಬ್ತೇನೆ.
ಬೆಸ್ಟ್ ಐಡಿಯಾ ನೋಡ್ರಿ ಇದು. ನೀವು ಯಾರ ಮಿಕ್ಸಿ ಒಳಗೆ ರುಬ್ಬಾತಿದ್ರೆ ಇಂಥದ್ದೊಂದು ಸಾಣಿಗೆ ತೊಗೊಂಬಿಡ್ರಿ,
ಜಲ್ದಿ ಆಗೈತೈತಿ.
ಹಾಂ, ಜಲ್ದಿ ಆಗ್ಬಿಡ್ತೈತ್ರಿ ಕೆಲಸ.
ಭಾಳ ಫಾಸ್ಟ್ ಇದು.
ನೋಡ್ರಿ, ಇಷ್ಟು ರುಬ್ಬಿಟ್ಟಾರ ಈಗಾಗಲೇ. ಎಷ್ಟು 1.5 ಕೆಜಿದು ಒಂದು 10-15 ನಿಮಿಷದಾಗ ಮುಗಿದ್ಬಿಡ್ತೈತ್ರಿ ರುಬ್ಬೋದು.
ಬಿಸಿ ಬಿಸಿ ಇದ್ದಾಗ ಇಳಿಸಿ ಬಿಡ್ಬೇಕು.
ಹಿಟ್ಟು ಇನ್ನೂ ಸ್ವಲ್ಪ ಎಣ್ಣೆ ಹಚ್ಚಿದಾಗ್ತಾರೆ. ನೆಂದೈತಿ ಹಿಟ್ಟು
ನೆಂದೈತಿ, ಇನ್ನೊಂದು ಸ್ವಲ್ಪ ನೆನಿಬೇಕು
ನೋಡ್ರಿ. ಅವಾಗ ಬೆಳಿಗ್ಗೆನೆ ಇಟ್ಟಿದ್ರಿ ಇದು, ಇನ್ನೂ ನೆಂದಿಲ್ರಿ. ಎಣ್ಣೆನ ಚೆಲಾತೈತ್ರಿ ಅದ್ರ.
ನಂಗಾಗಿ
ಈಗ ಸ್ಟಾರ್ಟ್ ಮಾಡ್ಯಾರಿ ಅಮ್ಮ.
ಈಗ ನೋಡ್ರಿ ಅದ್ದ ಅವರಿಬ್ರು ಇನ್ನೂ ಮಲ್ಕೊಂಡಾರ್ರಿ.
ಹೋಳಿಗನ್ ಮುಗಿದು ನಮ್ಮ ಚಿಂತಿಲ್ಲ.
ಮಿಲ್ಲು ಮಿಲ್ಲು ಗುಡ್ಡು ಮಲ್ಕೊಂಡಾರಿ.
ಕೆಲ್ಸಕ್ಕೆ ಹೋದ್ರ ವಯಸ್ಸಿದ್ ಮಾಡ್ಕೊತಾರ, ಹೋಗಿ ಬರ್ತಾರ. ಊಟಾರ ಮಾಡಲಿ. ನಿಮ್ಮ ದೊಡ್ಡ ಬಂದು ಮಾತಾಡ್ಸ.
ನೋಡ್ರಿ, ಏಲಕ್ಕಿ ಸೇರ್ಸಾತಾರೆ, ಏಲಕ್ಕಿ ಪುಡಿ.
ಬಡಿ ಸೊಪ್ಪು,
ಶುಂಠಿ ನಾವು ಹಾಕಂಗಿಲ್ಲ ಅದನ್ನೆಲ್ಲ, ಯಾವಾಗ ತಂದು ಹಾಕ್ಬೇಕು.
ಶುಂಠಿ.
ಉಪ್ಪಿಟ್ಟು ಮಾಡ್ಯಾಳ ನಮ್ಮ ತಂಗಿ, ಉಪ್ಪಿಟ್ಟು ತಿನ್ನತ್ತೀರಿ ನೋಡ್ರಿ. ಮಿಲ್ಕು ಈಗ ಎದ್ದೈತಿ.
ಇನ್ನ ಅಲ್ಲ ತಿಕ್ಕಲ್ರ.
ಇನ್ನು ಹೋಳ್ಗೆ ಮಾಡ್ಬೇಕ್ರಿ. ಒಂದು ಸ್ವಲ್ಪ ಮಾಡೀವಿ, ಈಗ ಸ್ವಲ್ಪ ಮಾಡೀವಿ, ಇನ್ನೂ ಐತ್ರಿ ಹಿಟ್ಟು, ಇಷ್ಟಕ್ಕೊಂದು ಐತಿ, ಮಾಡ್ಬೇಕು.
ನಿನಗೆ
ಈಗ ನಾಷ್ಟ ಮಾಡಿ ಉಪ್ಪಿಟ್ಟು ನಾಷ್ಟ ಮಾಡಿ ಹೋಳ್ಗೆ ಮಾಡ್ತೀರಿ.
ಏನು ಉಪ್ಪಿಟ್ಟಿಲ್ಲ, ಉಪ್ಪಿಟ್ಟಿಲ್ಲ ನೀವು.
ಉಪ್ಪಿಟ್ಟು ತಿನ್ನ ಪಾಳೆ ಹಚ್ಚಾರ ನೋಡ್ರಿ ಎಲ್ಲರೂ.
ನೋಡ್ರಿ, ಹೋಳ್ಗೆ ಮಾಡತ್ತಾರ. ಇಲ್ಲಿ ಲಟಸಾತಾರ್ರಿ, ಇಲ್ಲಿ ಸುಡಾತಾರ್ರಿ.
ಏ ಬಂದ್ ಮಾಡಿ ತಗೋ, ಅರ್ದಕ್ಕೆ
ಹರಿಯೋದಿಲ್ರಿ ನಾನು. ಊಟ ನೋಡ್ರಿ ಹೋಳ್ಗಿನ. ಇಲ್ಲೇ ನಮ್ಮ ಅಂಟಿ ತುಂಬ ಕೊಡತ್ತಾರ್ರಿ. ಮೊದ್ಲ ಕೈಗೆ ಎಣ್ಣೆ ಹಚ್ಕೋಬೇಕ್ರಿ.
ಮತ್ತು ಹಿಟ್ಟು
ಇಲ್ಲಿ ನಮ್ಮ ಅಂಟಿ ತುಂಬ ಕೊಡತ್ತಾರ್ರಿ.
ವಿಡಿಯೋ ಮಾಡತ್ತ
ಪವರ್ ಆಫ್ ಆಗೈತಿ ಗುಂಡುಂದ, ಅದಕ್ಕೆ ಅಳಾತ ಐತಿ.
ಏನಾಗತ್ತೈತಿ
ಪವರ್ ಆಫ್ ಆಗೈತಿ, ಚಾರ್ಜ್ ಕಡಿಮೆ ಆಗೈತಿ ಗುಂಡುಗ.
ಯಾರಿಗೆ?
ಹೋಳ್ಗೆ ಮಾಡ್ಬೇಕಂದ್ರೆ ಎಣ್ಣೆ ಒಳಗೆ ಮುಳುಗಿ ಬಿಡ್ತಾರೆ ರೀ ಅವ್ರು. ಹೋಳ್ಗೆ ಶೀಟ್ ಇಲ್ರಿ, ಹಂಗಾಗಿ ಇದು ಮ್ಯಾಗಿ ಕವರ್ ಮೇಲೆ ಲಟ್ಸತ್ತಾರ.
ಇರ್ಲಿ, ತುಂಬೋದಷ್ಟೇ.
ನೋಡ್ರಿ ಇಲ್ಲಿ ಬೇಸಾತಾರ. ಇನ್ನೂ ಇಷ್ಟ ಐತ್ರಿ ಹೂರ್ಣ. ನೋಡ್ರಿ ಇಷ್ಟು ಮಾಡ್ಯಾರ ಈಗಾಗಲೇ ಹೋಳ್ಗೆ.
ನೋಡ್ರಿ ಅಮ್ಮ ಗ್ಯಾಸಿನ ಕಟ್ಟಿ ತಿಕ್ಕಾಡ. ಅಮ್ಮ ಗ್ಯಾಸಿನ ಕಟ್ಟಿ ತಿಕ್ಕಾತಿ.
ಹ್ಞೂ, ಗ್ಯಾಸಿನ ಕಟ್ಟಿ ಒರ್ಸತ್ತೀನಿಮ್ಮ. ಹೋಳ್ಗೆ ಮಾಡಿ ಆತ್ಲ ಈಗ.
ಹಾಂ.
ಅದು ಗ್ಯಾಸ್ ಬಿಸಿ ಬಾಂಡೆ ತಿಕ್ಕಿ ಜಳಕ ಮಾಡೋದು.
ಹ್ಞೂ. ಹ್ಞೂ. ನಾ ಜಾಕ ಮಾಡಿದ್ದೆ ರೀ.
ನಾವು ಜಳಕ ಮಾಡೇವಿ ಮುಂಜಾನೆ, ಮತ್ತೇನು ಮಾಡೋದು ಈಗ ಜಳಕ.
ಹಾಂ, ನಾನು ಮತ್ತು ಮಿಲ್ಲು ಜಾಕ ಮಾಡಿದ್ವಿ ರೀ. ಈಗ ವಿಶಾಮಮ್ಮ ಮಾಡ್ತಾನ್ರಿ. ಇಲ್ಲೇ ಹೋಳಿಗೆ ಮಾಡಿದ್ದು ಸಾಮಾನು ಅದಾವ್ರಿ. ಅಂದ್ರ ಬಾಂಡೇರಿ ಇವ್ನು ತಿಕ್ಬೇಕ್ರಿ. ಈಗ ನಮ್ಮ ಗೌರಮ್ಮ ತಿಕ್ತಾಳ್ರಿ. ರೆಡಿ ಆಗತಿ? ನಿಂಗೆ ಎರಡು ಜುಟ್ಲ ಬೇಕಾ, ಒಂದು ಜುಟ್ಲ ಬೇಕಾ? ಎರಡು ಎರಡು ಹಾಕತಿಲ್ಲ ಮಮ್ಮಿ, ನಿಂಗೆ ಒಂದು ಹಾಕತ. ನನ್ನ ಮುದ್ದು ಗುಂಡಮ್ಮ ಅಂದದ ಚಂದದ ಕಮ್ಮಿ ಗುಂಡು ನೋಡ್ರಿ ನೋಡ್ರಿ. ಇಲ್ಲಿ ಕೂಗು ಮಮ್ಮಿ ಕಡ್ಗೆ ಹಚ್ಚತ್ತಾರ ನಮ್ಮ ಮಮ್ಮಿ. ನೋಡ್ರಿ ಮಿಲ್ಕೂಗ ನಮ್ಮ ಮಮ್ಮಿ ಕಡ್ಗೆ ಹಚ್ಚತ್ತಾರ. ಕಣ್ಮುಚ್ಚ ಮಿಲ್ಲು. I ಗುಂಡೆ ನೋಡ್ರಿ, ಮಿಲ್ಲೆ ನೋಡ್ರಿ ಮಿಲ್ಲು. ನೋಡಿ ತೋರ್ಸ್ ಮಿಲ್ಲು ಮಕ್ಕ. ಅಲ್ಲಿ ನೋಡಿ ಮಮ್ಮಿ, ಮಮ್ಮಿ ನೋಡ್ಬೇ.
ಏನದ ಗುಂಜುಮ್ಮ?
ಬಾ.
ನೋಡ್ರಿ ಮಿಲ್ಲು ರೆಡಿ ಆಗ್ಯಾ, ಜೀನ್ಸ್ ಹಾಕ್ಯಾಳ್ರಿ ಇವತ್ತು. ಅಕ್ಕ ಕರ್ಕೋ, ಅಮ್ಮನ ರೆಡಿ ಆಗ್ಯಾವ ನೋಡ್ರಿ. ಅವ್ರ ಅಕ್ಕನ್ನ ಕರ್ಕೋ ಅಂದ್ರೆ ಬ್ಯಾಡ ಅಂತ ನಾತಾಡ್ರಿ. ದುಡಾತ ನೋಡ್ರಿ ಹೆಂಗೆ ದುಡಾತ. ಹಾಂ, ಬಿಡ ಬಿಡ ಬಿಡ. ಹಾಂ, ಸರಿ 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 ಅಮ್ಮು, ನೀ ಯಾಕಿನ್ ಬಿಟ್ಟು ಸರಿ ಅಮ್ಮು. ಹಾಂ, ನಿಲ್ಲ ನಿಲ್ಲ. ನೋಡ್ರಿ, ಇಟ್ಟೊತ್ತನ ಬ್ಯಾಡ ಅಂತಂದು ದುಡಾತಿದ್ಲ ಆಕಿನ, ಬ್ಯಾಡ ಅಂತಂದು ದುಡಾತಿದ್ಲು ಇಟ್ಟೊತ್ತನ ಆಕಿನ. ಈಗ ನೋಡ್ರಿ ಇಬ್ರು ಹೆಂಗೆ ನಿಂತಾರ.
ಈಗ ನಾನು ನೋಡಿದ್ರೆ ನಾ
ಶ ಶ ಶ.
ಮಿಲ್ಲು ನನ್ನ ಫೇವರೇಟ್ ತಂಗಿ ಮಮ್ಮಿ.
ನೋಡ್ರಿ ಇಬ್ರು ರೆಡಿ ಆಗ್ಯಾರ ಈಗ ಅವ್ರು. ಅಲ್ಲಿ ದೇವ್ರಿಗೆ ಪೂಜೆ ಮಾಡತ್ತಾರಲ್ರಿ, ಅಲ್ಲಿ ಹೋಗಕ್ಕೆ ರೆಡಿ ಆಗ್ಯಾರ ಇಬ್ರು. ಇನ್ನು ನಾವು ರೆಡಿ ಆಗ್ಬೇಕ್ರಿ, ಗುಂಡನ್ನು ರೆಡಿ ಮಾಡಿಸ್ಬೇಕ್ರಿ.
ನನಗೆ
ನಡಿ.
ನಾವ್ ಮೊದ್ಲ ಬಂದ್ ಕೂತೇವ್ರಿ, ನಾವ್ ಮೊದ್ಲ ಬಂದ್ ಕೂತೇವ್ರಿ. ನಮ್ಗೇನ್ ತೋರ್ಸಂಗಿಲ್ಲ.
ಯವ್ವ ಶಮೆ ಎಲ್ಲಿ? ಈ ಆರತಿನ ಹಚ್ಚುನ್.
ಇಲ್ಲನ ನೋಡ್.
ಈಗ ಅವನ್ನೆಲ್ಲ ಅಲ್ಲಿ
ಇರ್ಲಿ ಬಿಡಿ, ಈಗ ಆರತಿ ಹಚ್ಚುನ್ ಬಿಡಿ.
ಈಗ ಅಲ್ಲೇ ಇಲ್ಲಿ ಇಡ್ಬೇಕಾ? ಅದ ಬಿಡು.
ಉದಿನ ಕಡ್ಡಿ ತೊಗೊಂಬ, ಕರ್ಪೂರ ತಗೊಂಬ. ಉಡಿ ಐತಿಯಲ್ಲ ಅಲ್ಲಿ, ಇನ್ನೊಂದ್ ಅಕ್ಕಿ ತಗೋರಿ ಉಡಿಗೆ.
ಇಲ್ಲ ಬಿಜಿ ಮಾಡತ್ತಿ.
ಅಡಿಗೆ
ಇನ್ನೊಂದ್ ಈಸ ಗಣಪತಿ, ಇನ್ನೊಂದ್ ಈಸ ಅಕ್ಕಿ ಕೊಡ ಒಂದ್ ಎರಡು.
ನೋಡ್ರಿ, ದೇವರ ಒಂಟಿ ಬಜ್ಜಿ ಮಾಡತ್ತಾರ್ರಿ.
ತೆಗಿಲಿ. ನಾ ತೆಗಿ ಅಂತ ಎಗರ್ಕ ತೆಗಿ ತೆಗಿ ತಂದೇನಿ. ಅಕ್ಕ ಬಂದಿಲ್ಲ ಇನ್ನು?
3:30 ಆತನ.
ಹ್ಞೂ.
ಅದಕ್ಕೆ ಕೈ ಬರಕತ್ತಾವ ಅದಕ್ಕೆ.
ಅಮ್ಮ ಅವ್ರಿಗೆ ಅಕ್ಕಿಗೆ ಹಚ್ಚಿರಿ ಅಮ್ಮ ಮೊದಲು.
ಹಚ್ರಿ ಹಚ್ರಿ.
ಹಾಂ, ಆಯ್ತು.
ನಂದು ಬಂಡ್ರ ಡಬ್ಬಿ ಅದ್ರಾಗ ಐತಿ ನೋಡು. ಉಡಿ ತುಂಬ್ಯಾಳ
ದೊಡ್ಡವಾಗಪ್ಪ.
ಎಲ್ಲ ಅಲ್ಲೇ ಐತಿ.
ಕಡೆ.
ಬರ್ರಿ. ಹಾಂ, ಹೇಳಿ ಬಾ ಮ್ಯಾಗೆ ಬಸ್ ಗುಣ್. ಹ್ಞೂ.
ಮುದ್ದಮ್ಮ ನಿನ್ನಾಲ್ಕುದ, ಮುದ್ದಮ್ಮ ನಿನ್ನಾಲ್ಕುದ, ಹೊಸರಮ್ಮ ನಿನ್ನಾಲ್ಕುದ, ಪರಶುರಾಮ ನಿನ್ನಾಲ್ಕುದ, ಮುನೇಶ್ವರ ನಿನ್ನಾಲ್ಕುದ, ತಂಗಿ ಮಾ ತಂಗಿ ನಿನ್ನಾಲ್ಕುದ, ಮಗಳು ಬಾಯಿ ಸತ್ಯವ್ವ
ಬಾಣಂತಿ ನೋಡ್ರಿ ಈಕಿ. ಇದ ಆಕಿದ ಪಾಪು ನೋಡ್ರಿ, ಭೀಮರ್ ತಮ್ಮಾರಿ ಇದ. ಭೀಮರ್ ತಮ್ಮ ನೋಡ್ರಿ ಮುಕ್ಕೊಂಡೈತಿ.
ಮರಿಯವ್ವ ನಿನ್ನಾಲ್ಕುದ.
ಬರ್ಲಿಲ್ಲ ಆಕಿ ಭೀಮ?
ದುರ್ಗ.
15, 16.
ಒಬ್ರು ಸರ್ದು ಬಿಡ್ರಿ ನೀವು.
ನಾ ಆಯ್ತಾ ಸೇರ್ತೀನಿ.
ಹಾಂ.
ತುಪ್ಪ ಹಾಕ್ನಿ.
ಏ ಗುಂಡು ಗುಂಡು ನೋಡ್ರಿ ಹೆಂಗ್ ಕುಂತ ಅಮ್ಮನ ಕಡೆ.
ಹಾಂ, ಗುಂಡು ಏನು ತಗೋರ ಇಡು. ಹೋಳ್ಗೆ ಎಲ್ಲ ನೀ ಇಟ್ಕೋಬೇಡ, ಇದ್ರಾಗ ಇಡು ಹೋಳ್ಗಿ.
ನೋಡ್ರಿ ಊಟ ಮಾಡತ್ತೇವಿ.
ತಡಿ ತಗೋತೇನೆ ನಂದು. ಆತ್
ಬರೀ ತಾಟ ತಗೋ, ನೀಡಕ್ಕೆ ಹಾಕಿ ಒಂದಿಟ್ಟು.
ಆತ್ ತಡಿನ.
ನಮ್ಮ ಅಂಟಿ ನೋಡ್ರಿ ಗುಂಡನೆ ತೊಗೊಂಡು ಊಟ ಮಾಡತ್ತ.
ಹಾಂ, ಬಾಕ ಬರ್ತದ.
ಗುಂಡು ಅಳಾತೈತ್ರಿ.
ಕಾಯ್ಗಮ್ಮ ಹಂಗ ನೋಡಕ್ ನಿಗರ್ತಾ ಹೆಂಗ್ ನಿಗರ್ತಾ. ನೀವು ನೋಡಿ ಇರ್ಲಿ.
ಸುಮಲತಾ, ಚಮಚ ಬದ್ನಿಕಾಯಿ.
ಇವ್ರು ಊಟ ಮಾಡಿ ಮಾಡಿ ನಿಂತಾರ ನೋಡ್ರಿ. ನಮ್ಮವ್ವ ನೋಡ್ರಿ ಇಲ್ಲಿ ಹೆಂಗ್ ನಿಂತೈತಿ ಸಂಧ್ಯಾಗ ರಮ್ಮನ ಬಾಜುಕ. ಇಲ್ಲಿ ನೋಡಲ್ಲಿ, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡ್ರಿ ನಮ್ಮವ್ವ ಹೆಂಗ ಒದ್ದಾಡತೈತಿ ಸಣ್ಣವ್ವ ಜಗ್ಗಾಕ.
ಏ ನೀರು ಇದ್ರೊಳಗೆ ಏನೇನ್ ಹಾಕ್ಯಾರ? ತುಪ್ಪ ಪಪ್ಪ ಹಾಕ್ಯಾರನ?
ಯಾರ ಗಂಜಿ ನೋಡ್ರಿ ಬರ್ತಾರ ಎಲ್ಲಾರು.
ಇಲ್ಲಿಂದ ನಮ್ಮನ್ನೆಲ್ಲ ಬಿಟ್ಟಿ ಇಲ್ಲಿ. ನೀರ್ ಕಾಸ ಗಡಿಗೆ ಕಟ್ಟೋದನ? ಕಟ್ಟಿ ನೀರ್ ಕಾಸೋದು. ನೀ ಎರ್ಕೊಂಡ್ ಹಬ್ಬ.
ಗುಂಡು
ಇದು ಕೂದ್ಲು ಭಾಳ ಅದಾವು, ಹಾಗಾಗಿ ಕೂದ್ಲು
ಹೋಗಂಬ.
ಬೈಲ ಬೈಲ.
ಈಗ ಹೋಗಿ ಕರಿ ಬಡ್ಕೋತೀನಿ. ನೋಡು, ನಾಳೆ ನೋಡೋದು.
ದಮ್ಮದೈತೆ ಅದಕ್ಕ, ನಿದ್ದೆ ಬಂದೈತೆ ಅದಕ್ಕ.
ಚಿಕ್ಕ ಬರ್ತಾ ಈಗ ಅಮ್ಮಂಗ್ ಕರ್ಕರಿ.
ಇಲ್ಲಿ ನೋಡು, ಇಲ್ಲಿ ನೋಡುವ. ಹ್ಞೂ ಹ್ಞೂ ಸಾಕು ಬಿಡ್ರಿ. ಮತ್ತೆ ಈಗ ಚಾ ಕುಡಿಯಾತೀವ್ರಿ. ಹಳ್ಯಾಗ ಹಳ್ಯಾಗ ಈಗ ಚಾ ಕುಡಿಯಾತ್ತಾರ ಇವ್ರು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋ ನೋಡಿರಿ. Thank you.
ಎಲ್ಲಾರು ಓಣ್ಯಾಗ ಮಂದಿ ಇದ್ದಾವ ಮೊದ್ಲ 20 ವರ್ಷ ಆತಂತ ಇಟ್ಕೊಂಡವ.
ಹ್ಮ್. ಅಯ್ಯೋ.
ಇಟ್ಕೊಂಡು ಹೊಳ್ಳೆ ನಾ ಏನಂದೆ, ನಾನು ಜಗಳ ಹತ್ತಿಂದ ಎಲ್ಲ ಅಯ್ಯೋ ಅಂದಿಂದು ಏನು ಎಷ್ಟು ಮಂದಿಗೆ ಬಾಯಿ ಕೊಡ್ತಾಳೆ, ಎಷ್ಟು ಮಂದಿ. ನಾ ಕಿಟಕಿ ಇತ್ತ ನಿಂತಾರ, ಕಿಟಕಿಯಾಗ ಬಂದು ಕದ ಹಾಕಿದ್ದು ನಂಗೆ ಒಳಗೆ ಹಾಕಿ.
ವಿಡಿಯೋ ಮಾಡತ್ತಿ.